ಎಲ್ಲರಿಗೂ ನಮಸ್ಕಾರ, Amitha's kitchen life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಹುರುಳಿ ಮತ್ತು ಗಾಂಧಾರಿ ಮೆಣಸನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ರುಚಿಯಾದ ಒಂದು ರೆಸಿಪಿಯನ್ನು ಮಾಡುವ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ನೋಡಿ, ಹುರುಳಿ ತಗೊಂಡಿದ್ದೇನೆ. ಇದರಲ್ಲಿ ಒಂದು 1/4 kgಯಷ್ಟು ಹುರುಳಿ ಉಂಟು. ನಮಗೆ ಇಷ್ಟು ಬೇಡ. ಇದರಲ್ಲಿ ನಾನು ಒಂದು ಲೋಟದಷ್ಟು ಹುರುಳಿಯನ್ನು ಫಸ್ಟಿಗೆ ತೆಗೆದಿಟ್ಕೊಳ್ಳುವ. ಇವಾಗ ಇಲ್ಲಿ ಒಂದು ಲೋಟದಷ್ಟು ಹುರುಳಿಯನ್ನು ತೆಕ್ಕೊಂಡಿದ್ದೇನೆ, ಹಸಿ ಹುರುಳಿ. ಇದನ್ನೇನು ನಾವು ಈಗ ನಾನು ಹುರುಳಿಯನ್ನು ನೀರಿಗೆ ಹಾಕ್ತಾ ಇದ್ದೇನೆ. ನೀರಿಗೆ ಹಾಕಿ ಒಂದೆರಡು ಸಲ ಇದನ್ನು ತೊಳೆಯುವ, ಇದರಲ್ಲಿರುವ ಧೂಳು ಎಲ್ಲ ಹೋಗಬೇಕು, ತೊಳೆಯುವ. ಇವಾಗ ಹುರುಳಿಯನ್ನೆಲ್ಲ ತೊಳೆದು ಶೈನರಿಗೆ ಹಾಕಿ ನೀರನ್ನೆಲ್ಲ ಸೋಸಿಕೊಂಡು ಇಟ್ಟಿದ್ದೇನೆ. ನೋಡಿ, ಕಲ್ಲಲ್ಲಿದ್ದರೆ ಹೆಕ್ಕಿಕೊಳ್ಬೇಕು. ಈಗ ಬರುವಂಥ ಹುರುಳಿಯಲ್ಲಿ ಕಲ್ಲು ಮಣ್ಣು ಏನು ಇರುವುದಿಲ್ಲ, ಕ್ಲೀನಾಗಿ ಬರ್ತದೆ. ತೊಳ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ನೀರು ಪೂರ್ತಿ ಡ್ರೈ ಆಗಿದೆ. ಇನ್ನಿದನ್ನು ನಾವು ನೀರು ಪೂರ್ತಿ ಡ್ರೈ ಆಗಲಿ, ಆನಂತರ ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು ಇದನ್ನು ಫ್ರೈ ಮಾಡಿದರೆ ಆಯಿತು. ಜಾಸ್ತಿ ಬೆಂಕಿ ಇಟ್ಟು ಫ್ರೈ ಮಾಡೋದು ಬೇಡ. ಇವಾಗ ನೋಡಿ, ಹುರುಳಿಯಲ್ಲಿದ್ದಂಥ ನೀರೆಲ್ಲ ಡ್ರೈ ಆಗಿದೆ. ಇನ್ನು ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು ಇದನ್ನು ಫ್ರೈ ಮಾಡುವ. ಒಮ್ಮೆಗೆ ಜಾಸ್ತಿ ಬೆಂಕಿ ಇಟ್ಟು ಇದನ್ನು ಕಪ್ಪು ಮಾಡಲಿಕ್ಕಿಲ್ಲ, ಹದವಾಗಿ ಪಟಪಟ ಅಂತ ಹೇಳುವಾಗ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಇಲ್ಲಿ ಹುರುಳಿ ಎಲ್ಲ ಪಟಪಟ ಅಂತ ಹೇಳ್ತಾ ಉಂಟು. ಇವಾಗ ನಾವು ಸ್ಟವ್ ಆಫ್ ಮಾಡುವ. ನೋಡಿ, ಇವಾಗ ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡಿದ್ದೇನೆ. ಸ್ಟವ್ ಆಫ್ ಮಾಡಿದ ನಂತರ ಕೂಡ ಇದನ್ನು ಒಂದು ನಿಮಿಷ ನಾವು ಕೈ ಬಿಡದೆ ಇದನ್ನು ಹೀಗೆ ಮಗುಚುತ್ತಾ ಇರಬೇಕು, ಇಲ್ಲದಿದ್ರೆ ಕಪ್ಪಾಗ್ತದೆ. ಮತ್ತೆ ಜಾಸ್ತಿ ಕಪ್ಪಾಗುವ ರೀತಿ ಹುರಿಯುವುದು ಬೇಡ. ಇಲ್ಲಿ ನೋಡಿ, ಗಾಂಧಾರಿ ಮೆಣಸು ತಗೊಂಡಿದ್ದೇನೆ. ಸೂಜಿ ಮೆಣಸು, ಗಾಂಧಾರಿ ಮೆಣಸು ಮತ್ತು ಚಿರಿ ಮೆಣಸು ಅಂತೆಲ್ಲ ಹೇಳ್ತಾರೆ ಇದಕ್ಕೆ. ನೋಡಿ, ಇದಿಷ್ಟು ಪೂರ್ತಿ ಬೇಡ ನಮಗೆ, ಇದರಿಂದ ಒಂದು ಸ್ವಲ್ಪ ತಗೊಳ್ಳುವ. ಗಾಂಧಾರಿ ಮೆಣಸು ಹೆಲ್ತಿಗೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲನ್ನೆಲ್ಲ ಕಡಿಮೆ ಮಾಡ್ತದೆ ಗಾಂಧಾರಿ ಮೆಣಸು. ಕಾಯಿ ಮೆಣಸಿಗಿಂತಲೂ ಗಾಂಧಾರಿ ಮೆಣಸು ತುಂಬಾ ಒಳ್ಳೆಯದು. ಹಾಗೆ ಪರಿಮಳ ಕೂಡ ಚೆನ್ನಾಗಿರ್ತದೆ. ಇದರದ್ದು ಚಟ್ನಿ ಎಲ್ಲ ಮಾಡಿದ್ರೆ ಉಂಟಲ್ಲ, ಪರಿಮಳ ಚೆನ್ನಾಗಿರ್ತದೆ. ಯಾವುದೇ ಒಂದು ಕಾಯಿ ಮೆಣಸು ಹಾಕಿ ನಾವು ಯಾವ ರೆಸಿಪಿ ಮಾಡ್ತೇವೆ ಅದಕ್ಕೆಲ್ಲ ನೀವು ನಿಮ್ಮಲ್ಲಿ ಗಾಂಧಾರಿ ಮೆಣಸಿದ್ರೆ ಗಾಂಧಾರಿ ಮೆಣಸನ್ನು ಉಪಯೋಗಿಸ್ಕೊಳ್ಬೋದು. ಈಗ ಇಲ್ಲಿ ಗಾಂಧಾರಿ ಮೆಣಸನ್ನು ತಗೊಂಡಿದ್ದೇನೆ. ಅದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ರುಚಿಗಾಗುವಷ್ಟು ಗಾಂಧಾರಿ ಮೆಣಸು, ಈರುಳ್ಳಿ, ದೊಡ್ಡ ಈರುಳ್ಳಿ ಆದರೆ ಅರ್ಧ ಈರುಳ್ಳಿಯನ್ನು ಹಾಕಿದರೆ ಆಯಿತು. ಕಟ್ ಮಾಡಿಕೊಂಡೇ ಹಾಕಿ, ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಹಾಗೆ ಹುರಿದು ತಣ್ಣಗೆ ಮಾಡಿದಂಥ ಹುರುಳಿಯನ್ನು ಹಾಕ್ತಾ ಇದ್ದೇನೆ. ಒಂದು ಲೋಟದಷ್ಟು ಉಂಟಿದ್ರಲ್ಲಿ. ಹುರುಳಿ ತುಂಬಾ ಹೆಲ್ತಿಗೆಲ್ಲ ತುಂಬಾ ಒಳ್ಳೆಯದು, ಕಿಡ್ನಿ ಸ್ಟೋನಿಗೆ ಸಹ ಒಳ್ಳೆಯದು. ಹಾಗೆ ಎಂತ ಕಾಲಿನ ನರಗಳಿಗೆಲ್ಲ ಉಂಟಲ್ಲ, ಶಕ್ತಿಯನ್ನು ಕೂಡ ಕೊಡ್ತದೆ. ಹುರುಳಿ ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು, ಕಾಲಿಗೆಲ್ಲ ಶಕ್ತಿ ಕೊಡ್ತದೆ, ನರಕ್ಕೆಲ್ಲ ಶಕ್ತಿ ಕೊಡ್ತದೆ. ಹಾಗಾಗಿ ಹುರುಳಿಯನ್ನು ವಾರದಲ್ಲಿ ಒಂದು ಎರಡು ಸಲ ತಿಂದರೆ ಉಂಟಲ್ಲ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ.
ಈಗ ರುಚಿಗಾಗುವಷ್ಟು ಹುಳಿ, ನೀವು ಹುಣಸೆ ಹುಳಿಯನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಹುಡಿ ಹುಳಿ ಹಾಕಿದ್ದೇನೆ. ಹುಣಸೆ ಹುಳಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗೆ ಕಲ್ಲುಪ್ಪನ್ನು ಕೂಡ ಹಾಕಿದ್ದೇನೆ. ಇವಾಗ ಇದನ್ನು ನೀರು ಹಾಕದೆ ಅಂತೆಯೇ ಗ್ರೈಂಡ್ ಮಾಡಿಕೊಂಡು ಬರುವ. ಇವಾಗ ಇಲ್ಲಿ ನೀರು ಹಾಕದೆ ಗ್ರೈಂಡ್ ಮಾಡಿಕೊಂಡು ಬಂದಿದ್ದೇನೆ ನೋಡಿ, ಈ ರೀತಿ ಇದೆ ನೋಡಿ. ಇವಾಗ ಇದರ ಟೇಸ್ಟ್ ನೋಡಿಕೊಳ್ಳಿ, ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಉಂಟಾ ನೋಡಿ. ಖಾರ ಎಲ್ಲ, ಉಪ್ಪು ಸ್ವಲ್ಪ ಕಡಿಮೆ, ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಕಿ ಈಗ ನೀರು ಹಾಕಿ, ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಇದು ಗಟ್ಟಿ ಇರುವಂಥದ್ದು. ನೀರು ಹಾಕಿ ರುಬ್ಬಿಕೊಳ್ಳುವ. ಇವಾಗ ನೋಡಿ, ಹುರುಳಿಯನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಆಯಿತು. ತುಂಬ ನೀರು ಹಾಕಲಿಕ್ಕಿಲ್ಲ, ತುಂಬ ತೆಳ್ಳಗೆ ಮಾಡುವಂಥದ್ದಲ್ಲ ಇದು, ಒಂದು ಸ್ವಲ್ಪ ಗಟ್ಟಿಯೇ ಬೇಕು. ಹಾಗೆ ನೋಡಿ, ಹಾಗೆ ತುಂಬ ನಯ ಕೂಡ ಮಾಡಲಿಕ್ಕಿಲ್ಲ, ಒಂದು ಸ್ವಲ್ಪ ತರಿ ತರಿ ಇರಲಿ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿಕೊಳ್ಳುವ. ನೋಡಿ, ನಮ್ಮ ಹುರುಳಿ ಚಟ್ನಿ ರೆಡಿಯಾಗಿದೆ ನೋಡಿ. ತುಂಬ ನಯ ಮಾಡಲಿಕ್ಕಿಲ್ಲ, ಹಾಗೆ ತುಂಬ ತೆಳ್ಳಗೆ ಕೂಡ ಮಾಡಲಿಕ್ಕಿಲ್ಲ ನೋಡಿ, ಇಷ್ಟೇ. ಇದಕ್ಕೆ ಒಗ್ಗರಣೆ ಏನು ಬೇಡ, ಇಷ್ಟೇ ಸಾಕು. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ಒಂದು ವೇಳೆ ನೀವು ಮಾಡದೇ ಇದ್ರೆ ಉಂಟಲ್ಲ, ಒಂದ್ಸಲಿ ಟ್ರೈ ಮಾಡಿ. ಈ ರೀತಿ ಬೇಕು ನೋಡಿ ನಮಗೀಗ. ನೋಡಿ, ರುಬ್ಬುವ ಕಲ್ಲಲ್ಲೆಲ್ಲ ರುಬ್ಬಿದ್ರೆ ಉಂಟಲ್ಲ, ಆನಂತರ ನಾವು ರುಬ್ಬಿದ ನಂತರ ಹೀಗೆ ಕೈಯಲ್ಲಿ ಉಂಡೆ ಮಾಡಿ ತೆಗಿತೇವೆ ನೋಡಿ, ಈ ರೀತಿ ಹೀಗೆ ಬೇಕು, ಇಷ್ಟು ಗಟ್ಟಿ ಬೇಕು. ದೇಹಕ್ಕೆ ಈ ಹುರುಳಿ ಮತ್ತು ಗಾಂಧಾರಿ ಮೆಣಸೆಲ್ಲ ತುಂಬ ಒಳ್ಳೆಯದು. ಬೇಸಿಗೆಗಾಲಕ್ಕೆಲ್ಲ ಇದರ ಚಟ್ನಿಯನ್ನು ಮಾಡಿ, ಹಾಗೆ ಕುಚ್ಚಲಕ್ಕಿ ಗಂಜಿ ಕೂಡ ಮಾಡಿ ತುಂಬಾ ಒಳ್ಳೆಯದಾಗ್ತದೆ. ಇನ್ನುಂಟಲ್ಲ, ಈ ಬೇಸಿಗೆಗೆಲ್ಲ ಈ ಕುಚ್ಚಲಕ್ಕಿ ಗಂಜಿ ಮತ್ತು ಈ ಹುರುಳಿ ಚಟ್ನಿ, ತಿಮರೆ ಚಟ್ನಿ ಎಲ್ಲ ಮಾಡಿ ತಿಂದರೆ ಉಂಟಲ್ಲ, ತುಂಬಾ ಒಳ್ಳೆಯದಾಗ್ತದೆ. ಊಟ ಮಾಡುವಾಗಲೇ ಕುಚ್ಚಲಕ್ಕಿ ಗಂಜಿ ಆಗಬೇಕು, ಭಾರಿ ಒಳ್ಳೆಯದಾಗ್ತದೆ. ಇದಕ್ಕೆ ಚಟ್ನಿ ಹಾಕಿಕೊಳ್ತಾ ಇದ್ದೇನೆ ನೋಡಿ, ಹುರುಳಿ ಚಟ್ನಿ, ಹುರುಳಿ ಚಟ್ನಿ ಮತ್ತು ಕುಚ್ಚಲಕ್ಕಿ ಗಂಜಿ ಆ ಸ್ವರ್ಗ ಅಂತ ಹೇಳ್ಬೋದು. ನಿಮಗೆ ಕೂಡ ಈಗ ಬಾಯಲ್ಲಿ ನೀರು ಬರ್ತದೆ ಏನಲ್ವಾ, ಅಷ್ಟೊಂದು ಅದ್ಭುತವಾದ ಒಂದು ಚಟ್ನಿ ಅಂತ ಹೇಳ್ಬೋದು ಹುರುಳಿ ಚಟ್ನಿ, ಹಾಗೆ ಈ ಗಂಜಿ ಊಟ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ. ಅನ್ನ ಮಾತ್ರ ತುಂಬ ಬಿಸಿ ಬಿಸಿ, ಗಂಜಿ ಮಾತ್ರ ಉಂಟಲ್ಲ ತುಂಬ ಬಿಸಿ ಬಿಸಿ ಉಂಟು, ಕಲಸಲಿಕ್ಕೆ ಸಹ ಆಗುದಿಲ್ಲ ಅಷ್ಟು. ಬಾಯಲ್ಲಿ ನೀರು ಕೂಡ ಬರ್ತದೆ, ನಿಮಗೆ ಕೂಡ ಬಾಯಲ್ಲಿ ನೀರು ಬರ್ತದಲ್ವಾ?